ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ. ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್‌ಪ್ರೆಸ್ಗೆ ಸ್ವಾಗತ. ನಾನ್ ಯೂಸುಫ್ ನೇವಾರ್. ವೀಕ್ಷಕರೇ, ಇವತ್ತು ಬಹಳ ವಿಶೇಷವಾದ ಒಂದು ವ್ಯಕ್ತಿತ್ವ ಮತ್ತು ಈ ಕರ್ನಾಟಕ ಕಂಡ ಅಪ್ರತಿಮ ಮತ್ತು ಅದ್ಭುತ ಸಂಶೋಧಕ ಮತ್ತು ಸಾಹಿತಿಯವರನ್ನ ಪರಿಚಯಿಸ್ತಾ ಇದ್ದೇನೆ. ಪರಿಚಯ ಮಾಡೋದೇನು, ಅವರು ಎಲ್ಲರಿಗೆ ಚಿರಪರಿಚಿತರೇ. ಬನ್ನಿ, ಅವರು ಯಾರು ಬೇರೆ ಅಲ್ಲ, ಅವರು ನಮ್ಮವರೇ, ರಹಮತ್ ತರೀಕೆರೆಯವರು. ಸರ್, ಈ ಕಾರ್ಯಕ್ರಮಕ್ಕೆ ಸ್ವಾಗತ. ತಾವು ಇವತ್ತು ನಮ್ಮ ಜಿಲ್ಲೆಗೆ ಬಂದಿದ್ದೀರಿ. ಬಹಳಷ್ಟು ಈ ಜಿಲ್ಲೆಯನ್ನ ಅವಿನಾಭಾವ ಸಂಬಂಧವನ್ನು ಹೊಂದಿರತಕ್ಕಂತಹ ತಾವು ನಮ್ಮ ಜಿಲ್ಲೆಯಿಂದ ಏನು ಅಂದ್ರೆ ವಿಜಯಪುರ ಜಿಲ್ಲೆಯಿಂದ ಸಾಕಾಗಷ್ಟು ಇಲ್ಲಿಯ ಒಂದು ಸಂಶೋಧನೆಗಳನ್ನು ಮಾಡಿದಿರಿ. ಅಮೀರ್ ಭಾಯಿ ಕರ್ನಾಟಕ ಪುಸ್ತಕವಂತೂ ನಾವಂತೂ ಓದಿದ್ವಿ, ಬಹಳ ಅದ್ಭುತವಾಗಿತ್ತು. ಮತ್ತು ಅಷ್ಟೇ ನಿಮ್ಮ ಸಂಶೋಧನೆ ನಮಗೂ ಒಂದು ಕೂಡ ಒಂದು ಪುಷ್ಟಿ ನೀಡಿತ್ತು. ಆದ್ರೆ ಇವೆಲ್ಲವನ್ನು ಸಂಶೋಧನಾತ್ಮಕವಾಗಿ ನಾವು ನೋಡ್ತಾ ಇದ್ರೆ ಸರ್, ಬಿಜಾಪುರದ ಬಗ್ಗೆ ತಮಗೆ ಏನ್ ಅನ್ಸುತ್ತೆ ಸರ್? ಏನು ಇಲ್ಲಿ ಜನರಿಗೆ ಏನು ಬದಲಾವಣೆಗಳಾಗಬೇಕಾಗಿದೆ? ಯಾಕಂದ್ರೆ ಈಗ ಮೊದಲಿನ ನಿಮ್ ಸಂಶೋಧನೆ ಮಾಡಿದ್ದಕ್ಕೂ ಈಗಿನ ಸಂಶೋಧನೆಗೂ, ಅಂದ್ರೆ ಈಗಿನ ಪರಿಸ್ಥಿತಿಗೂ ಬಹಳ ವ್ಯತ್ಯಾಸ ಆಗ್ತಾ ಇದೆ. ಕರ್ನಾಟಕದ ಜನತೆ ಮತ್ತು ನಮ್ಮ ಈ ಸಮಾಜ, ಈಗಿನ ಯುವಕರು ಯಾವ ಕಡೆ ಹೊರಟಿದ್ದಾರೆ ಅನ್ನುವಂತಹ ಒಂದಿಷ್ಟು ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ ಮತ್ತು ನೋಡಿರ್ತಕ್ಕಂಥದ್ದು. ತಮ್ಮ ಅಭಿಪ್ರಾಯ ಸರ್?
ಕನ್ನಡ ವಿಶ್ವವಿದ್ಯಾಲಯಕ್ಕೆ 92ನೇ ಇಸ್ವಿನಲ್ಲಿ ನಾನು ಬಂದೆ. ಬಂದ ಮೇಲೆ ಅದೊಂದು ಸಂಶೋಧನಾ ವಿಶ್ವವಿದ್ಯಾಲಯ.
ಹೌದು.
ಮತ್ತು ತರಗತಿಗಳಲ್ಲಿ ಪಾಠ ಮಾಡೋದಕ್ಕಿಂತಲೂ ನಾವು ಜನರ ಹತ್ರ ಹೋಗಿ ಅವ್ರ ಜೊತೆಗೆ ಮಾತಾಡಿ ಒಂದು ಪುಸ್ತಕಗಳನ್ನು ಬರಿಬೇಕಾಗಿತ್ತು. ಹೀಗಾಗಿ ನಾನು 92ರ ನಂತರ ಉತ್ತರ ಕರ್ನಾಟಕ ತಿರ್ಗಕ್ಕೆ ಶುರು ಮಾಡಿದೆ ಮತ್ತು ಮುಖ್ಯವಾಗಿ ಬಿಜಾಪುರಕ್ಕೆ ಬಂದೆ. ಮೊದಲಿಗೆ ನನಗನ್ಸಿದ್ದು ಈ ಜಿಲ್ಲೆಯ ಒಂದು ಪರಂಪರೆ ಏನಿದೆ, ಸಂಸ್ಕೃತಿ ಏನಿದೆ, ಇತಿಹಾಸ ಏನಿದೆ, ಅದು ಅದ್ಭುತವಾಗಿದೆ ಅಂತ. ಬಹಳ ಅದ್ಭುತವಾಗಿದೆ, ವಿಶಿಷ್ಟವಾದ ವ್ಯಕ್ತಿಗಳು ಎಲ್ಲ ಇದ್ದಾರೆ. ಆದರೆ ಕಾಮನ್ ಸೆನ್ಸ್ ಲೆವೆಲ್ನಲ್ಲಿ ಜನರ ದೈನಿಕ ಬದುಕಲ್ಲಿ ಈ ಅದ್ಭುತ ಪರಂಪರೆ, ಇತಿಹಾಸ ರಿಫ್ಲೆಕ್ಟ್ ಆಗ್ತಾ ಇಲ್ಲ.
ಇಂಪ್ಯಾಕ್ಟ್ ಆಗ್ತಾ ಇಲ್ಲ, ಅಂದ್ರೆ ಪರಿಣಾಮ ಬೀರ್ತಾ
ಆಗ್ತಾನೆ ಇಲ್ಲ, ಒಂಥರ ಮರವಿಗೆ ಸಂದಿದೆ ಅಂತ. ಉದಾಹರಣೆಗೆ ಅಮೀರ್ಬಾಯಿ. ಅಮೀರ್ಬಾಯಿ ಕರ್ನಾಟಕಿ ಭಾರತದ ಸಿನಿಮಾ ಶುರುವಾದ ಮೊದಲ ಹಂತದಲ್ಲಿ ಅವರು ಮುಂಬೈಗೆ ಹೋದವರು, ಅವರು ಮತ್ತು ಗೋಹರ್ಬಾಯಿ. ಗಾಂಧೀಜಿಗೆ ಬಹಳ ಪ್ರಿಯವಾದ ಗಾಯಕಿ ಅವರು. ಅವರ ಒಂದು ಬಂಗಾಳಿ, ಒಂದು ಗುಜರಾತಿ ಹಾಡನ್ನ ಅವರು ವೈಷ್ಣವ ಜನತು ತೇನೆ ಕಹಿಯೆ, ಅದೇನು ಅಮೀರ್ಬಾಯಿ ಹಾಡಿದ್ರು, ಅದು ಗಾಂಧೀಜಿಗೆ ಬಹಳ ಪ್ರಿಯವಾದ. ಮತ್ತು ಗುಜರಾತಿ ಸಿನಿಮಾಗಳಲ್ಲಿ ಅವರು ನಟನೆ ಮಾಡಿದ್ದಾರೆ.
ಬಿಜಾಪುರ್ ಗುಜರಾತ್ನ ಬಡೋದಾ ಸೇರ್ಕೊಂಡು ಅದು ಮುಂಬೈ ಪ್ರಾಂತ್ಯದ ಒಂದೇ ರಾಜ್ಯ ಅಲ್ವಾ?
ಹೌದು ಸರ್.
ಮತ್ತು ಸ್ವತಂತ್ರ ಚಳವಳಿಯಲ್ಲಿ ಭಾಗವಹಿಸಿದ್ರು ಅವರು. ಅವರ ಕಿಸ್ಮತ್ ಸಿನಿಮಾದಲ್ಲಿ ಅವರ ಹಾಡು ಏನಿದೆ, 43ನೇ ಇಸ್ವಿ
ಹೌದು ಸರ್.
ದೂರ್ ಹಟೋ ದುನಿಯಾ ವಾಲೋ ಹಿಂದೂಸ್ತಾನ್ ಹಮಾರಾ ಹೈ, ಅದು ಬಹಳ ಕಿಚ್ಚನ್ನು ಹಬ್ಬಿಸಿದ ಹಾಡದು. ಆ ಹಾಡಿಗೋಸ್ಕರ ಆ ಹಾಡು ಬರೆದ ಕವಿಯನ್ನ ಬ್ರಿಟಿಷರು ಪ್ರದೀಪ್ ಅಂತ ಅವರು, ಅವ್ರನ್ನ ಅರೆಸ್ಟ್ ಮಾಡಕ್ ಟ್ರೈ ಮಾಡ್ತಾರೆ. ಅಷ್ಟೊಂದು ನಮ್ಮ ಸ್ವತಂತ್ರ ಚಳುವಳಿಯಲ್ಲಿ ಭಾಗವಹಿಸಿದ ಹೆಣ್ಮಗಳು ಲತಾ ಬರೋದಕ್ಕೆ ಮುಂಚೆ, ಲತಾ ಮಂಗೇಶ್ಕರ್ ಬರೋದಕ್ಕೆ ಮುಂಚೆ ಸಿನಿಮಾಗಳನ್ನು ಹಾಡ್ತಾ ಇದ್ದವರು ಅವರು ವಿಸ್ಮೃತಿಗೆ ಒಳಗಾಗಿದ್ದಾರೆ. ಅಥವಾ ನಿಮ್ಮ ತ್ರಿಪುರ ಸುಂದರಿ ಟಾಕೀಸ್, ಅಲ್ಲಿ ಗಾಂಧೀಜಿಯವರು ಬಂದು ಭಾಷಣ ಮಾಡ್ತಾ ಇದ್ರು.
ಹೌದು ಸರ್.
ಏಷ್ಯಾದ ಮೊಟ್ಟ ಮೊದಲ ಸರ್ಕಸ್ ಅಲ್ಲಿ ನಡೀತು, ವಿಷ್ಣುಪಂತರ ಛತ್ರೆ ತ್ರಿಕೋಟದವರು. ಸೊ ಇಷ್ಟೆಲ್ಲ ಅದ್ಭುತವಾದ ಒಂದು ಇತಿಹಾಸ ಪರಂಪರೆ ಇದೆ. ಇದು ವರ್ತಮಾನ ಅದನ್ನು ಮರ್ತಿದೆ ಅಂತ ನನಗೆ ಮೊದಲನೇ ಸಲ ಹೊರಗಡೆಯಿಂದ ಬಂದಾಗ ಅನಿಸ್ತು.
ಈ ತ್ರಿಪುರ ಸುಂದರ ಟಾಕೀಸು ಮೊದಲು ಸರ್ಕಸ್ ಇತ್ತು ಅದು.
ಹೌದು, ಆರಂಭದಲ್ಲಿ ಸಿನಿಮಾ ಇನ್ನೂ ಬರೋಕ್ ಮುಂಚೆ ಸರ್ಕಸ್ ತಾನೇ ಇದ್ದದ್ದು ಮನರಂಜನೆಗೆ.
ಅದು ಮನೆ ದೊಡ್ಡ ಸರ್ಕಸ್. ಹೌದು.
ಹೌದೌದು. ಈ ಕುರುಂದವಾಡಿ ಸಂಸ್ಥಾನಕ್ಕೆ ಸೇರಿತ್ತು ಯಾವುದು, ತಿಕೋಟ.
ಹಾಂ ಸರ್. ತಿಕೋಟ.
ಕುರುಂದವಾಡಿ ಸಂಸ್ಥಾನದಲ್ಲಿ ಈ ವಿಷ್ಣುಪಂತ ಛತ್ರೆ ಅವರು ಅಶ್ವತಜ್ಞ ಅವ್ರು ಮುಂಬೈಗೆ ಒಂದು ಸರ್ಕಸ್ ನೋಡಕ್ ಹೋಗ್ತಾರೆ, ಇಟಾಲಿಯನ್ ಸರ್ಕಸ್ ಅದು. ಅದ್ರಲ್ಲೊಬ್ಬ ಜಿರಿನಿ ಅನ್ನೋನು ಖಾಲಿ ಕುದುರೆಗಳ ಮೇಲೆ ಜೀನ್ ಇಲ್ಲದೆ ಅದ್ರ ಮೇಲೆ ಒಂದು ರೌಂಡ್ ಹಾಕ್ತಾನೆ. ಅವ್ನು ಎರಡು ಕುದುರೆಗಳ ಮೇಲೆ ಎರಡು ಕಾಲಿಟ್ಟು ಹಾಕ್ಬಿಟ್ಟು, ಈ ರಾಣಿ ರಾಜ್ಯದಲ್ಲಿ ಯಾರಾದ್ರೂ ಶೂರರಿದ್ರೆ ಈ ಸವಾಲನ್ನು ಸ್ವೀಕರಿಸಿ ಅಂತ.
ವಾ.
ಆಗ ಇವರು ಆ ಸವಾಲನ್ನು ಸ್ವೀಕರಿಸಿ, ಅಶ್ವತಜ್ಞ ಅಲ್ವಾ ಅವರು, ಅದೇ ತರ ಅವರು ಪರಿಣತಿಯನ್ನು ಪಡೀತಾರೆ. ಆಮೇಲೆ ಸರ್ಕಸ್ ಇಡ್ತಾರೆ. ಆ ಸರ್ಕಸ್ಸು ಜಪಾನಿಗೆ ಹೋಗುತ್ತೆ. ಜಪಾನಿನ ರಾಜ ಮತ್ತು ರಾಣಿಯ ಸರ್ಕಸ್ ಅನ್ನು ನೋಡ್ತಾರೆ. ಹಡಗ್ನಲ್ಲಿ ಅದು ಇಂಗ್ಲೆಂಡ್, ಇದಕ್ಕೆ ಅಮೆರಿಕಕ್ಕೆ ಹೋಗುತ್ತೆ. ಅಷ್ಟು ದೊಡ್ಡ ಮನುಷ್ಯ ಅವರು. ಅವರು ಕರ್ನಾಟಕಕ್ಕೆ ಭೂಗಂಧರ್ವ ರೆಹಮತ್ ಖಾನ್ ಅವರನ್ನು ತಮ್ಮ ಸರ್ಕಸ್ ಮೂಲಕ ಪರಿಚಯ ಮಾಡಿದವರು ಅವರು. ಇವತ್ತು ಕರ್ನಾಟಕದಲ್ಲಿ ಹಿಂದೂಸ್ತಾನಿ ಮ್ಯೂಸಿಕ್ ಏನಾದರೂ ಇದ್ರೆ ಅದಕ್ಕೆ ಕಾರಣ ತಿಕೋಟ, ವಿಷ್ಣುಪಂತ ಛತ್ರೆ ಅವರ ಸರ್ಕಸ್ಸು ಮತ್ತು ಭೂಗಂಧ ರೆಹತ್. ಅದರಿಂದ ಒಂದು ದೊಡ್ಡ ಪರಂಪರೆ ಇದೆ. ಆದ್ರೆ ಅದು ವಿಸ್ಮೃತಿ ಮರವಿಗೆ ಸಂದಿದೆ ಅಂತ ನನ್ಗೆ ಅನಿಸ್ತಾ ಇತ್ತು. ಹೀಗಾಗಿ ನಾನು ಅದ್ರ ಮೇಲೆ ರಿಸರ್ಚ್ ಮಾಡಿದೆ.
ಈ ನಮ್ಮ ವಿಜಯಪುರ ಜಿಲ್ಲೆ ನೀವು ಹೇಳಿದ್ರಿ, ಇವತ್ತು ಕಾರ್ಯಕ್ರಮ ಒಂದರಲ್ಲಿ ಹೇಳಿದ್ರಿ, ನಿಜವಾಗ್ಲೂ ಬಹಳ ಪರಂಪರೆ ಉಳ್ಳ ಜಿಲ್ಲೆ. ಮತ್ತು ಈಗ ಏನು ವಿಜಯಪುರ ಜಿಲ್ಲೆ ಇತ್ತೀಚಲಾಗಿ ಒಂದು ಸೌಹಾರ್ದತೆಗೆ ಧಕ್ಕೆ ತರ್ತಾ ಇದೆ ಅಂತ ಅನಿಸ್ತಾ ಇಲ್ಲ?
ಅದೇ ನಾನು ಇವತ್ತಿನ ಭಾಷಣದಲ್ಲೂ ಹೇಳಿದ್ದೇನೆಂದ್ರೆ,
ಹೌದು ಸರ್.
ನಿಜವಾಗ್ಲೂ ನಮ್ಮ ಪರಂಪರೆಗೆ ವಾರಸುದಾರರಾದ್ರೆ ನಾವು ಬಸವಣ್ಣವರ ಜಿಲ್ಲೆ ಇದು, ಅಮೀರ್ಬಾಯಿ ಅವ್ರ ಜಿಲ್ಲೆ, ವಿಷ್ಣುಪಂತ ಛತ್ರಿ ಅವ್ರ ಜಿಲ್ಲೆ. ಇವರೆಲ್ಲರೂ ಕೂಡ ತಮ್ಮ ಜಾತಿ ಮತ್ತು ಮತವನ್ನು ಮೀರಿ ಮನುಷ್ಯತ್ವವನ್ನು ಪ್ರತಿಪಾದನೆ ಮಾಡಿದವರು. ನಾವು ಆ ಪರಂಪರೆಗೆ ಸೇರಿದವರು ಅಂತ ಹೇಳ್ಕೊಳ್ತಾರೆ, ಹಂಗ್ ಬದುಕ್ತಾ ಇಲ್ಲ. ಅನೇಕ ಸಲ ನಾವು ಬದುಕ್ತಾ ಇಲ್ಲ. ಆ ನಡೆ ಮತ್ತು ನುಡಿ ನಡುವೆ ತುಂಬಾ ದೊಡ್ಡ ವ್ಯತ್ಯಾಸ ಇದೆ. ನನ್ಗನ್ಸ್ತದೆ ಈಗಿನ ರಾಜಕಾರಣಿಗಳು ಕನ್ನಡ ಭಾಷೆಯನ್ನು ಬಹಳ ಕಲುಷಿತ ಮಾಡ್ತಾ ಇದ್ದಾರೆ. ಭಾಷೆ ಕಲುಷಿತ ಆಗೋದು ಅಂದ್ರೆ ಏನು ಅಂದ್ರೆ ಅದರಲ್ಲಿರೋ ಆಲೋಚನೆ ಕೆಟ್ಟದಾಗಿದ್ರೆ ಭಾಷೆ ಕಲುಷಿತ. ಬೀದಿನಲ್ಲಿ ಹೆಂಗಸರು ಬೈಗಳೆಲ್ಲ ಜಗಳ ಮಾಡ್ತಾರಲ್ಲ, ಅದರಿಂದ ಭಾಷೆ ಕಲುಷಿತ ಆಗಲ್ಲ. ಬೈಗಳುಗಳಿಂದ ಭಾಷೆ ಕಲುಷಿತ ಆಗಲ್ಲ. ಅದರಲ್ಲಿ ನಾವು ವ್ಯಕ್ತಪಡಿಸುವ ಭಾವನೆ ಕಲುಷಿತ ಆಗಿದ್ರೆ, ದ್ವೇಷ ಇದ್ರೆ ಭಾಷೆನಲ್ಲಿ, ಅದು ಬಹಳ ಒಳ್ಳೆ ಕನ್ನಡ ಬಳಸ್ತಿದ್ರು ಅದು ಕೆಟ್ಟ ಹೋಗ್ಬಿಡುತ್ತೆ. ನೋಡಿ, ನಿಮ್ ಜಿಲ್ಲೆನಲ್ಲಿ ಒಬ್ಬ ಅದ್ಭುತ ವಾಗ್ಮಿ ಇದ್ರು. ಅವರ ಕನ್ನಡ ಇವತ್ತಿಗೂ ಅತ್ಯಂತ ಅದ್ಭುತವಾದ ಕನ್ನಡ. ಅದು ತೋಂಟದಾರ್ಯ ಮಠದ ಸಿದ್ಧಲಿಂಗ ಸಿದ್ಧಲಿಂಗ ಶ್ರೀಗಳ ಭಾಷಣ ಕೇಳಿದ್ರೆ ಅದು ಸಂಗೀತ ಕೇಳ್ದಂಗೆ.
ಸಿದ್ಧಲಿಂಗ ಶ್ರೀಗಳು.
ಅಮೀರ್ ಬಾಯಿ ಹಾಡುವ ನಿನ್ನನ್ನು ನೆನೆಯುತ್ತ ಈ ತರದ ಅದ್ಭುತ ಹಾಡುಗಳನ್ನೆಲ್ಲ ಹಾಡಿದಾರಲ್ವಾ ಅವರು, ಆ ಸಂಗೀತ ಕೇಳ್ದಂಗೆ ಆಗ್ತಿತ್ತು. ಯಾಕಂದ್ರೆ ಸಿದ್ಧಲಿಂಗ ಸ್ವಾಮೀಜಿಯವರು ತೋಂಟದ ಮಠದಾರ್ಯರು, ಅವರಿಗೆ ಕನ್ನಡ ಬಹಳ ಚೆನ್ನಾಗಿ ಬರ್ತಿತ್ತು ಅಂತಲ್ಲ, ಆ ಕನ್ನಡದೊಳಗೆ ಅವ್ರು ವ್ಯಕ್ತ ಮಾಡ್ತಿದ್ದಂತ ಆಲೋಚನೆ ಇದೆಯಲ್ಲ, ಅದು ಬಿಜಾಪುರ ಪರಂಪರೆ, ಅದು ಸೌಹಾರ್ದ ಪರಂಪರೆಯ ಭಾಷೆ ಅದು.
ಅದು ನಮ್ಮ ಸಂಧಿಯವರೇ ಅವರು ಕೂಡ.
ಸಿಂದಗಿಯವರಲ್ವಾ?
ಸಿಂದಗಿಯವರು.
ನೋಡಿ, ಒಂದ್ ಕಾಲಕ್ಕೆ ಅವರ ಪೂರ್ವಜರು ಗದಗ್ನಲ್ಲಿ ಡಂಬಳದ ಮಠದ
ಡಂಬಳ ಮಠದ ಗದಗ ತೋಂಟದಾರಿ
ಒಂದು ಮಸೀದಿ ಕಟ್ಟೋಕೆ ಜಾಗ ಕೊಟ್ಟಿದ್ದಾರೆ ಅವರು
ಅಂತ ಅದ್ಭುತ ಸುವರ್ಣ.
19ನೇ ಶತಮಾನದಲ್ಲಿ. ಆ ಊರಿನವರು ಉರ್ದುವಿನಲ್ಲಿ ತೋಂಟದಾರ್ಯ ಸ್ವಾಮೀಜಿಗಳ ಮೇಲೆ, ಈಗಿರೋದೆಲ್ಲ ಅವರ ಪೂರ್ವಜರು ಮೇಲೆ ಒಂದು ಕಾವ್ಯ ಬರೆದಿದ್ದಾರೆ 19ನೇ ಶತಮಾನದಲ್ಲಿ. ಅದನ್ನು ಮಠ ಪ್ರಕಟ ಮಾಡಿದೆ. ಉರ್ದುನಲ್ಲಿದೆ ಅದು, ಅರ್ಧ ಕನ್ನಡದಲ್ಲಿದೆ, ಅರ್ಧ ಉರ್ದುನಲ್ಲಿದೆ.
ಇದು ಅದ್ಭುತ ಸರ್.
ಹೌದೌದು, ಇಂಥ ಪರಂಪರೆಗೆ ಸೇರಿದವರವರು ಮತ್ತು ಬಸವ ಪರಂಪರೆಗೆ ಸೇರಿದವರು. ಅವರಷ್ಟು ಬಸವ ತತ್ವವನ್ನು ಇನ್ಯಾರು ಪರಿಪಾಲನೆ ಆದ್ರೆ ಅವ್ರು ಮಾತಾಡ್ತಿದ್ದ ಮಾತು ಯಾಕೆ ಮಧುರವಾಗಿರ್ತಿತ್ತು, ಯಾಕೆ ಅತ್ಯಂತ ಸುಂದರವಾದ ಕನ್ನಡ ಆಗ್ತಿತ್ತು ಅಂದ್ರೆ, ಅದರ ಒಳಗಡೆ ಒಂದು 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 ಕೂಡಿ ಬಾಳುವ ಒಂದು ಸೌಹಾರ್ದತೆ ಇರ್ತಾ ಇತ್ತು.
ಪ್ರತಿಪಾದಕರು ಬಹುತೇಕ. ಸೌಹಾರ್ದತೆ.
ಅದರಿಂದ ಇತ್ತೀಚೆಗೆ ಕರ್ನಾಟಕದ ರಾಜಕಾರಣಿಗಳು ಭಾಷೆಯನ್ನು ಕೆಡಿಸ್ತಾ ಇದ್ದಾರೆ. ಯಾಕಂದ್ರೆ ಭಾಷೆ ಮಲಿನ ಆಗ್ತಾ ಇದೆ. ಯಾಕೆಂದ್ರೆ ಅದರೊಳಗೆ ವಿಷ, ದ್ವೇಷದ ಮಾತುಗಳನ್ನು ಆಡ್ತಿದ್ದಾರೆ. ಆಡಬಾರ್ದು ಅಂತ ನಂಗೆ ಅನ್ಸುತ್ತೆ. ಬಸವಣ್ಣನ ಪರಂಪರೆಯವರು, ಅಮೀರ್ಬಾಯಿ ಪರಂಪರೆಯವರು, ಏನು ನಿಮ್ಮ ಜಿಲ್ಲೆನಲ್ಲಿ ಬಹಳಷ್ಟು ಕವಿಗಳಿದ್ದಾರೆ, ಅವರೆಲ್ಲರೂ ಕೂಡ ಉದಾಹರಣೆಗೆ ಅಪ್ಪಲಾಲ್ ನದಾಫ್, ಅವನು ಕೃಷ್ಣ ಪಾರಿಜಾತದಲ್ಲಿ ಹಾಡ್ತಾ ಇದ್ದ ಕವಿ.
ಅಪ್ಪಲಾಲ್ ನದಾಫ್.
ನದಾಫ್.
ಹೌದು ಸರ್.
ಅವನು ಹಾಡಿದ್ರೆ 3 ಕಿಲೋಮೀಟರ್ ಕೇಳಿಸ್ತಾ ಇತ್ತು. ಅತ್ಯಂತ ನೋಡಿ, ಕೃಷ್ಣ ಪಾರಿಜಾತವು ಒಂದು ವೈಷ್ಣವ ಸಂಸ್ಕೃತಿಯನ್ನು ಪ್ರಸಾರ ಮಾಡುವ ಒಂದು ರಂಗಭೂಮಿ. ಆದ್ರೆ ಅದರಲ್ಲಿದ್ದ ಗಾಯಕರೆಲ್ಲರೂ ಕೂಡ ಬಹಳ ಜನ ಮುಸಲ್ಮಾನರು. ಇದು ಬಿಜಾಪುರದ ಸೌಂದರ್ಯ. ಈ ಪರಂಪರೆ ಮಾತಿನಲ್ಲಿ ಅಭಿವ್ಯಕ್ತ ಆಗ್ಬೇಕು. ದುರದೃಷ್ಟವಶಾತ್ ನಮ್ಮ ಈ ಭಾಗದ ಅನೇಕ ರಾಜಕಾರಣಿಗಳಿಗೆ ಈ ಪರಂಪರೆ ಅರಿವೇ ಇಲ್ಲ. ಅದಕ್ಕೆ ನನಗೆ ಅವ್ರಿಗೊಂದು ಸಾಂಸ್ಕೃತಿಕ ಶಿಕ್ಷಣದ ಅಗತ್ಯ ಇದೆ ಅಂತ ನನಗೆ ಅನ್ಸೋದು.
ಪ್ರಮುಖವಾಗಿ ಏನಾಗಿದೆ ಇತ್ತಿತ್ತಲಾಗಿ, ಜಸ್ಟ್ ಏನು ವಾಟ್ಸಾಪ್ ಯೂನಿವರ್ಸಿಟಿ ಅಂತ ಏನು ಕರೀತಾ ಇದಾರಲ್ಲ, ಇದು ಒಂದು ಇದು ಮೊಬೈಲ್ ಬಳಕೆ ಏನು ಜಾಸ್ತಿ ಆಯಿತು ಇತ್ತಿತ್ತಲಾಗಿ, ಸುಮಾರು ಒಂದು 15 ವರ್ಷಗಳ ನಂತರ ಈ ತಾಂತ್ರಿಕ ವರ್ಗದಿಂದ ಬಂದಂತಹ ಏನು ಮೊಬೈಲು ಮತ್ತು ಫೇಸ್ಬುಕ್ ಏನು ಇದರಲ್ಲಿ ಬಳಕೆ ಆಗ್ತಾ ಇದೆ ಸಾಹಿತ್ಯ, ಈ ಸಾಹಿತ್ಯವನ್ನ ಸಂಪೂರ್ಣವಾಗಿ ಸೌಹಾರ್ದತೆಗೆ ಧಕ್ಕೆ ತಂದಿದೆ ಅಂತ ಅನ್ಸಲ್ಲ?
ಸೌಹಾರ್ದತೆ ಮಾತ್ರ ಅಲ್ಲ, ಭಾರತೀಯತ್ವಕ್ಕೆ ಧಕ್ಕೆ ತರ್ತಾ ಇದೆ.
ಸಾಹಿತ್ಯಕ್ಕೂ
ಏನು ಅಂತಂದ್ರೆ ಅದ್ರಲ್ಲಿ ಬರೀತಿರೋರು ಬಹಳ ಜನ ವಿದ್ಯಾವಂತರು, ಅಕ್ಷರಸ್ಥರು ಮತ್ತು ಇಂಗ್ಲಿಷ್ ಬಲ್ಲವರು. ಆದ್ರೆ ಅವ್ರಿಗೆ ನೆಗೆಟಿವ್ ಅಜೆಂಡಾ ಇದೆ. ಗಾಂಧಿಯನ್ನು ದ್ವೇಷ ಮಾಡುವ, ನೆಹರುವನ್ನು ದ್ವೇಷ ಮಾಡುವ, ಅನಂತಮೂರ್ತಿಯನ್ನು ದ್ವೇಷ ಮಾಡುವ, ಗಿರೀಶ್ ಕಾರ್ನಾಡ್. ನೋಡಿ, ನಮ್ಮ ನಾಡಿಗೆ ಜ್ಞಾನಪೀಠ ತಂದುಕೊಟ್ಟ ಗಿರೀಶ್ ಕಾರ್ನಾಡ್ರ ಮತ್ತೆ ಅನಂತಮೂರ್ತಿ ಅವರ ಮಾತೃಭಾಷೆ ಕನ್ನಡ ಅಲ್ಲ, ತುಳು ಮತ್ತು ಕೊಂಕಣಿ ಮಾತೃಭಾಷೆ.
ಕೊಂಕಣಿ ಭಾಷೆ.
ಮತ್ತು ಮಾಸ್ತಿಯವ್ರದ್ದು ತಮಿಳು ಮಾತೃಭಾಷೆ. ಹೀಗೆ ಕನ್ನಡಕ್ಕೆ ದೊಡ್ಡ ಕಾಂಟ್ರಿಬ್ಯೂಷನ್ ಕೊಟ್ಟಿರೋರು ಅನೇಕ ಜನರ ಮಾತೃಭಾಷೆ ಕನ್ನಡ ಅಲ್ಲ. ಇಂಥ ವ್ಯಕ್ತಿಗಳನ್ನು ತುಂಬಾ ಹೀನಾಯವಾಗಿ ತಾತ್ವಿಕವಾದ, ನೋಡಿ, ಡೆಮಾಕ್ರಸಿನಲ್ಲಿ ಸೈದ್ಧಾಂತಿಕವಾದ ತಾತ್ವಿಕವಾದ ಭಿನ್ನಮತ ಇರ್ತಕ್ಕದ್ದು ಇದೆ, ಇರಲೇಬೇಕು. That is the beauty of democracy. ಆದ್ರೆ ಭಿನ್ನಮತ ಹೇಳುವಾಗ ದ್ವೇಷದ ಭಾಷೆ ಬಳಸಿದ ಕೂಡಲೇ ಅದು ಆ ಡೆಮಾಕ್ರೆಟಿಕ್ ಸ್ಪಿರಿಟ್ ಹಾಳಾಗ್ಬಿಡ್ತದೆ. ಅದರಿಂದ ಯಾರು ಅತಿ ಹೆಚ್ಚು ದ್ವೇಷವನ್ನ ಕಕ್ತಾ ಇದ್ದಾರೋ ಅದು ಶತ್ರುಗಳಿಗೆ ಎಷ್ಟು ಹಾನಿ ಮಾಡ್ತದೋ ಅಷ್ಟೇ ಹಾನಿ ಅವ್ರಿಗೆ ಮಾಡ್ತದೆ. ಯಾಕಂದ್ರೆ ನಾವು 24 ಗಂಟೆ ನೆಗೆಟಿವ್ ಅಜೆಂಡಾದಲ್ಲಿ 24 ಗಂಟೆ ದ್ವೇಷಕ್ಕಾಗ್ತಾ ಇದ್ರೆ ನಾವು ಕುಬ್ಜರಾಗ್ಬಿಡ್ತೀವಿ. ಅದರಿಂದ ನಂಗೆ ಭಯ ಇರೋದು, ಆ ಭಾಷೆನ ಬಳಸಿ ಬೈಸ್ಕೊಳ್ತಿದ್ದಾರ ಅವ್ರ ಬಗ್ಗೆ ಅಲ್ಲ, ಬೈತಿದಾರಲ್ಲ ಅವ್ರ ಬಗ್ಗೆ, ಅವರೇ ಕುಬ್ಜರಾಗ್ತಾರೆ.
ಇದು ಪ್ರಮುಖವಾಗಿ ಸರ್, ಇತ್ತಿತ್ತಲಾಗಿ ನಾವು ನೋಡಿರ್ತಕ್ಕಂಥದ್ದು, ಮುಸಲ್ಮಾನ ಯುವಕರಲ್ಲೂ ಕೂಡ ಈ ಪ್ರಜ್ಞಾವಂತಿಕೆ ಅವಶ್ಯಕತೆ ಇದೆಯಾ ಅಥವಾ ಸಂಸ್ಕಾರದ ಅವಶ್ಯಕತೆ ಇದೆಯಾ?
ನೋಡಿ,
ಯಾವ ಸಂಸ್ಕಾರ ಹಾಗಿದ್ರೆ ಒಂದ್ ಕಡೆ ಶರಿಯಾ ಕಾನೂನು ಮತ್ತು ಒಂದ್ ಕಡೆ ಮುಸ್ಲಿಮರು, ನಾವು ಕಠೋರ ಪಂಥಿಗಳು, ಮುಸಲ್ಮಾನರು ಬೆಳಿಗ್ಗೆ ಎದ್ದ ತಕ್ಷಣ ಮುಸಲ್ಮಾನರು ಇಲ್ಲಾರ್ದ ಯಾವ ಒಂದು ಶಬ್ದವೂ ಕೂಡ ಬಳಕೆ ಆಗದೆ ಇರುವಂತ ಪರಿಸ್ಥಿತಿಗೆ ಬಂದು ನಿಂತಿದ್ದೇವೆ ಇವತ್ತು. ನನಗೆ ಒಂದು ನನ್ನ ಅಭಿಪ್ರಾಯದ ಪ್ರಕಾರ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ನೋಡ್ತಾ ಹಾಗಿದ್ದ ಮುಸಲ್ಮಾನ ಯುವಕರು ಯಾವ ಹೆಜ್ಜೆ ಎತ್ತ ಹೋಗಬೇಕಾಗಿದೆ ಅಂತ ಅನಿಸ್ತದೆ ಸರ್?
ಖಂಡಿತ ಇವತ್ತು ಅಬ್ದುಲ್ ಯಾರು ನಮ್ಮ
ಕಲಾಂ ಅವರಾಗಲಿ, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್.
ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ಬಗ್ಗೆ ಇವತ್ತು ಚರ್ಚೆ ಮಾಡ್ತಾ ಇದ್ವಿ ನಾವು ಸಭೆಯಲ್ಲಿ. ಆತ ಒಬ್ಬ ಶ್ರೇಷ್ಠ ಕುರಾನ್ ಪಂಡಿತರಾಗಿದ್ದರು, ಹೆಸರಿನಲ್ಲೇ ಮೌಲಾನಾ ಇತ್ತು. ಒಬ್ಬ ಧಾರ್ಮಿಕ ಪಂಡಿತನಾಗಿದ್ದವರು ಗಾಂಧಿ ಅಂತ ಒಬ್ಬ ಇಂಗ್ಲೆಂಡ್ ಪದವೀಧರನ ಜೊತೆಗೆ, ನೆಹರೂನಂತ ಒಬ್ಬ ಕೇಂಬ್ರಿಡ್ಜ್ ಪದವೀಧರ ಜೊತೆಗೆ ಸೇರಿ ಕೆಲಸ ಮಾಡಿದರು ಮತ್ತು ಭಾರತವನ್ನ ಎಲ್ಲ ಧಾರ್ಮಿಕ ಸಮುದಾಯಗಳು ಕೂಡಿ ಕಟ್ಟುವ ಭಾರತವನ್ನಾಗಿ ಕನಸನ್ನು ಕಂಡ್ರು. ಯಾಕೆ ಸಾಧ್ಯ ಅಂದ್ರೆ ಧಾರ್ಮಿಕತೆಗೆ ಒಂದು ಗೌರವವನ್ನು ತಂದುಕೊಟ್ಟ ವಿದ್ವಾಂಸರು ಇವರು. ಆದ್ರೆ ನಮ್ಮಲ್ಲಿ ಅನೇಕರಿಗೆ ಧಾರ್ಮಿಕತೆ ಅಂದ್ರೆ ಮತ್ತೊಂದು ಧರ್ಮದವರನ್ನ, ಮತ್ತೊಂದು ಧರ್ಮನ ದ್ವೇಷ ಮಾಡಬೇಕು, ನಮ್ಮದ್ ಮಾತ್ರ ನಾವು ಹೊಗಳ್ಬೇಕು ಅನ್ನುವಂತ ಒಂದು ಪದ್ಧತಿ ಇದೆ. ನಿಜವಾದ ಧಾರ್ಮಿಕ ಮೌಲಾನಾ ಅಬುಲ್ ಕಲಾಂ ಆಜಾದ್ ತರ ಇರ್ತಾರೆ. ಯಾಕಂದ್ರೆ ಅವರಿಗೆ ತಮ್ಮ ಧರ್ಮದ ಬಗ್ಗೆ ಎಷ್ಟು ಶ್ರದ್ಧೆ ಇತ್ತೋ ಅಷ್ಟೇ ಶ್ರದ್ಧೆ ನೋಡಿ, ಇದು ಬಾಬಾ ಸಾಹೇಬರು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅದರ ಪ್ರಿಯಾಂಬಲ್ ಅಲ್ಲಿ ಇದನ್ನ ಬರ್ದಿದ್ದಾರೆ, ವಿಚಾರ ಸ್ವಾತಂತ್ರ್ಯ ಮತ್ತು ನಂಬಿಕೆಯ ಸ್ವಾತಂತ್ರ್ಯ.
ದೇಶದ ಇನ್ನೊಂದು ಧರ್ಮದ ಬಗ್ಗೆ.
ಅವೆಲ್ಲ ಬರೋಕ್ ಮುಂಚೆನೆ ನಮ್ಮ ಹಿರೀಕರು ಅದನ್ನ ಬದುಕಿದ್ದಾರೆ ಮತ್ತು ಮಾತಾಡಿದ್ದಾರೆ. ಅದರಿಂದ ಭಾರತದಲ್ಲಿ ನಾವೆಲ್ಲ ಒಂದಾಗಿ ಉಳಿಬೇಕು ಅಂದ್ರೆ ನಮ್ ನಮ್ ಭಾಷೆ ಬಗ್ಗೆ, ಪರಂಪರೆ ಬಗ್ಗೆ, ಧರ್ಮಗಳ ಬಗ್ಗೆ ಶ್ರದ್ಧೆ ಮತ್ತು ಗೌರವ ಇಟ್ಕೊಂಡು ನಮ್ ಜೊತೆಗೆ ಇರುವ ಬೇರೆ ಧರ್ಮಗಳಿದಾವಲ್ಲ, ಬೇರೆ ಸಂಸ್ಕೃತಿಗಳಿದಾವಲ್ಲ, ಬೇರೆ ಭಾಷೆಗಳಿದಾವಲ್ಲ, ಅವುಗಳ ಬಗ್ಗೆ ಅಪಾರ ಗೌರವ ಅಂತ ಆಳ್ಬೇಕು. ಇದೊಂದೇ ಮಾರ್ಗ ನಮ್ಗೆ. ಅದು ನಾನು ರಿಲಿಜಿಯಸ್ ಡೆಮಾಕ್ರಸಿ ಅಂತ ಕರಿತೇನೆ. ಡೆಮಾಕ್ರಸಿ ಪೊಲಿಟಿಕಲ್ ಇದೆ ನಮ್ಮಲ್ಲಿ, ಪೊಲಿಟಿಕಲ್ ಇದೆ,
ಪೊಲಿಟಿಕಲ್ ಇದೆ ಅಲ್ಲಿ, ಸಾರ್ವಜನಿಕವಾಗಿ ಅದನ್ನ ಇದು ಮಾಡ್ತಾರೆ, ಧಾರ್ಮಿಕವಾಗಿ.
ಧಾರ್ಮಿಕವಾಗಿ ಕೂಡ ಬೇಕು ನಮ್ಗೆ. ಪೊಲಿಟಿಕಲಿ ನೋಡಿ, 5 ವರ್ಷಕ್ಕೊಂದ್ಸಲ ಮತದಾನ ಮಾಡಿದ್ರೆ ಮಾತ್ರ ಡೆಮಾಕ್ರಸಿ ಇದೆ ಅಂತ ತಿಳ್ಕೊಂತೀವಿ. ಹಾಗಲ್ಲ, ಮತ್ತೊಬ್ಬರು ಆಡುವ ಭಾಷೆಯನ್ನ, ಮತ್ತೊಬ್ಬರು ಪಾಲಿಸುವ ಧರ್ಮವನ್ನ, ಮತ್ತೊಬ್ಬರು ಮಾಡುವ ಊಟವನ್ನ, ಮತ್ತೊಬ್ಬರು ಹಾಕುವ ಬಟ್ಟೆಯನ್ನ, ಅವರ ಉಡುಪನ್ನ, ಇದನ್ನ ಗೌರವಿಸೋದು ಬಹಳ ಇಂಪಾರ್ಟೆಂಟ್. ಇದನ್ನ ನಾನು ಸಾಂಸ್ಕೃತಿಕವಾದ ಪ್ರಜಾಪ್ರಭುತ್ವ ಅಂತ ಕರೆಯಕ್ ಬಯಸ್ತೀನಿ. ಇಂಡಿಯಾದಲ್ಲಿ ರಾಜಕೀಯ ಪ್ರಜಾಪ್ರಭುತ್ವ ಯಶಸ್ವಿ ಆಗ್ಬೇಕು ಅಂದ್ರೆ ಸಾಂಸ್ಕೃತಿಕ ಪ್ರಜಾಪ್ರಭುತ್ವ ಯಶಸ್ವಿ ಆಗ್ಬೇಕು. ಇಲ್ಲೇ ಬಾಬಾ ಸಾಹೇಬ್ರ ಒಂದು ಮಾತನ್ನ ಹೇಳ್ತೇನೆ. ಬಾಬಾ ಸಾಹೇಬ್ರು ಹೇಳಿದ್ರು, ಕಾನ್ಸ್ಟಿಟ್ಯೂಷನ್ ಅನ್ನ ಸಮರ್ಪಣೆ ಮಾಡಿದ ದಿನ, ಈ ದೇಶದಲ್ಲಿ ಇವತ್ತಿಂದ ಒಂದು ಎಲ್ಲಾ ಪ್ರಜೆಗೂ ಒಂದು ಮತ ಮತ್ತು ಒಂದು ಮೌಲ್ಯ ಅಂತ ಒಂದು ರಾಜಕೀಯ ವ್ಯವಸ್ಥೆಗೆ ನಾವು ಹೋಗ್ತಾ ಇದ್ದೀವಿ. We are entering into a very contradictory position ಅಂತ ಹೇಳ್ತಾರೆ ಅವರು. ಬಹಳ ವೈರುಧ್ಯಕರ ಸನ್ನಿವೇಶಕ್ಕೆ ಹೋಗ್ತಿದ್ದೀವಿ. ಒಂದು ಓಟು ಒಂದು ಮೌಲ್ಯ ಎಲ್ಲರಿಗೂ ಇವತ್ತಿಂದ ನಾಳೆಯಿಂದ. ಆದ್ರೆ ಸಾಮಾಜಿಕವಾಗಿ ನಾವು ಅಸಮಾನತೆ ಇನ್ನೂ ಇದೆ, ಧಾರ್ಮಿಕವಾಗಿ ಅಸಮಾನತೆ ಇನ್ನೂ ಇದೆ. ಅದರಿಂದ ಸಾಮಾಜಿಕ ಡೆಮಾಕ್ರಸಿ, ಸಾಮಾಜಿಕ ಪ್ರಜಾಪ್ರಭುತ್ವ ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದ್ರು. ನಾವು ಇವತ್ತು ಸಾಂಸ್ಕೃತಿಕವಾದ ಪ್ರಜಾಪ್ರಭುತ್ವ ಬಹಳ ಇಂಪಾರ್ಟೆಂಟ್ ಅಂತ ಹೇಳಲೇಬೇಕು.
ಸರ್, ಪ್ರಮುಖವಾಗಿ ಈಗ ಸಂವಿಧಾನದ ಕಡೆ ಎಲ್ಲೋ ಒಂದ್ ಕಡೆ ಧಕ್ಕೆ ಬರ್ತಾ ಇದೆ ಅಂತ ಅನಿಸ್ತಾ ಇದೆ.
ನೋಡಿ,
ಯಾಕಂದ್ರೆ ಇಷ್ಟು ಗೊಂದಲದ ವಾತಾವರಣ, ಕಲುಷಿತ ವಾತಾವರಣ ಆಗಿಬಿಟ್ಟಿದೆ ಅಂದ್ರೆ ಸಂವಿಧಾನ.
not only ಸಂವಿಧಾನ, ರಾಷ್ಟ್ರಪಿತ ಗಾಂಧೀಜಿ ಮೇಲೆ, ರಾಷ್ಟ್ರ ಧ್ವಜದ ಮೇಲೆ, ರಾಷ್ಟ್ರ ಗೀತೆ ಮೇಲೆ, ಸಂವಿಧಾನದ ಮೇಲೆ ತುಂಬಾ ಅದನ್ನು ಅವಹೇಳನ ಮಾಡುವ ಒಂದು ಆಲೋಚನಾ ಕ್ರಮ ಬರ್ತಾ ಇದೆ. ಅದು ಜನಪ್ರಿಯ ಕೂಡ ಆಗ್ತಾ ಇದೆ. ಇದು ಬಹಳ ಆಘಾತಕಾರಿ. ಜಗತ್ತಿನ ಶ್ರೇಷ್ಠ ಸಂವಿಧಾನಗಳಲ್ಲಿ ಭಾರತದ ಸಂವಿಧಾನ. ಯಾಕಂದ್ರೆ ಆ ಪ್ರಿಯಾಂಬಲ್ಲೇ ನಮ್ಮ ಭಾರತವನ್ನು ಹೇಗೆ ಮುಂದಿನ ದಿನಗಳಲ್ಲಿ ಕಟ್ಟಬೇಕು ಅನ್ನುವಂತ ಒಂದು ಕನಸು, ಒಂದು ವಿಷನ್ ಇರುವಂತಹ ಒಂದು ವಿಷನರಿ ಡಾಕ್ಯುಮೆಂಟ್ ಅದು. ಬಾಬಾ ಸಾಹೇಬ್ರಿಗೆ ಗೊತ್ತಿತ್ತು ಈ ವಿಷನ್ ಇನ್ನೂ ಬೇಗ ಪೂರ್ಣಗೊಳ್ಳೋದಿಲ್ಲ ಅಂತ. ಅದೊಂಥರ ನಾವು ಕೈಕಂಬ ಅಂತೀವಲ್ಲ, ಹ್ಯಾಂಡ್ ಪೋಸ್ಟ್ ಇದ್ದಂಗೆ ಆ ದಾರಿಯಲ್ಲಿ ನಡಿಬೇಕು ಅಂತ ಹೇಳ್ತಾ ಇದ್ದೇವೆ. ಸಂವಿಧಾನ ಆ ದಾರಿ ಇನ್ನೂ ಪೂರ್ಣಗೊಂಡಿಲ್ಲ, ನಮ್ಗೆ ನಡಿಗೆ ಪೂರ್ಣಗೊಂಡಿಲ್ಲ. ಆ ನಡಿಗೆ ಪೂರ್ಣಗೊಳ್ಳುವುದಕ್ಕೆ ಮುಂಚೆಯೇ ಈ ಸಂವಿಧಾನನೇ ತಪ್ಪು, ಇದನ್ನು ಬದಲಾಯಿಸಬೇಕು ಅಂತ ಹೇಳುವ ಮಾತುಗಳು ಬರ್ತಾ ಇವೆ. ನಿಜವಾಗ್ಲೂ ಈ ಮಾತುಗಳು ಬರ್ತಾ ಇರೋದು ಹಳೆಯ ಅಸಮಾನತೆಯ, ಹಳೆಯ ಜಾತಿ ವ್ಯವಸ್ಥೆಯ, ವರ್ಣ ವ್ಯವಸ್ಥೆಯನ್ನು ವಾಪಸ್ ತರುವಂತವರ ಬಾಯಿಂದ. ನಿಜವಾಗ್ಲೂ ಬಾಬಾ ಸಾಹೇಬ್ರಿಗೆ ಮಾಡುವ, ನಮ್ಮ ಸಂವಿಧಾನಕ್ಕೆ ಮಾಡುವ ಅಪಚಾರ ಮಾತ್ರ ಅಲ್ಲ, ಭಾರತೀಯತ್ವಕ್ಕೆ ಮಾಡುವ ಅಪಚಾರ. ಯಾಕಂದ್ರೆ ಭಾರತದ ನಿಜವಾದ ಅಸ್ತಿತ್ವ ಇರೋದು ಅದರ ಬಹುತ್ವದಲ್ಲಿ, ಪ್ಲುರಾಲಿಟಿ ಅಂತ ಕರಿತೀವಲ್ವ. ಪ್ಲುರಾಲಿಟಿ ಅಂದ್ರೆ ಒಂದೇ ಒಂದು ವಾಕ್ಯದಲ್ಲಿ ವಿವರಿಸಕ್ ಬಯಸ್ತೇನೆ. ನಮ್ಮಲ್ಲಿ ವೈವಿಧ್ಯ ಇದೆ, ಭಾಷಾ ವೈವಿಧ್ಯ ಇದೆ, ಆಹಾರದ ವೈವಿಧ್ಯ ಇದೆ, ಸಂಸ್ಕೃತಿ ವೈವಿಧ್ಯ ಇದೆ, ಅನೇಕ ಪ್ರಾಂತ್ಯಗಳಿವೆ. ಇವನ್ನ ಸಂಭಾಳಿಸೋಕೆ ಒಂದು ಕೇಂದ್ರದ ಒಂದು ಪ್ರಜ್ಞೆ ಬೇಕು, ಅದೇ ಬಹುತ್ವ. ಬಹುತ್ವ ಅಂದ್ರೆ ನಮ್ ಜೊತೆಯಲ್ಲಿ ಇರುವ ಈ ಈ ಈ ವೈವಿಧ್ಯವನ್ನ, ಡೈವರ್ಸಿಟಿಯನ್ನ ಸಂಭಾಳಿಸುವ ಒಂದು ತತ್ವ, ಅದು ಬಹಳ ಇಂಪಾರ್ಟೆಂಟ್ ಅಂತ ನಂಗನ್ಸುತ್ತೆ. ಭಾರತ ಸಂವಿಧಾನ ಉಳಿಸ್ಕೊಳ್ದೆ ಹೋದ್ರೆ ಭಾರತ ಉಳಿಯಲ್ಲ.
ಸಂವಿಧಾನ ಉಳಿಸ್ಕೊಳ್ಳದೆ ಇದನ್ನ ಭಾರತ ಉಳಿಯಲ್ಲ ಅಂತೀರಿ ನೀವು.
ಖಂಡಿತ.
ಅದು ಆಮೇಲೆ ಈಗ ಒಂದು ರಾಜಕಾರಣದ ವ್ಯವಸ್ಥೆ ಮತ್ತು ಸಾಹಿತ್ಯಿಕವಾಗಿರ್ತಕ್ಕಂಥದ್ದು, ಸಂಶೋಧನಾತ್ಮಕವಾಗಿರ್ತಕ್ಕಂಥ ಸಾಹಿತಿಗಳಿಗೂ ಮತ್ತು ರಾಜಕಾರಣಿಗಳು ಈಗ ಒಂದಾಗಿ ಅಂದ್ರೆ ಹೋದ್ರೆ ಏನಾದ್ರೂ ಒಂದು ಸಾಧನೆ ಆಗಬಹುದಾ? ಅಥವಾ ಅಂದ್ರೆ ರಾಜಕಾರಣವನ್ನ ಸಾಹಿತ್ಯಿಕ ಕ್ಷೇತ್ರದಲ್ಲಿ ತಗೊಂಡ್ಬಂದಿದ್ದಾರೆ, ರಾಜಕಾರಣದಲ್ಲಿ ಸಾಹಿತ್ಯಿಕ ಕ್ಷೇತ್ರ ಬಂದಿದೆ, ಈಗ ಬೆರ್ತು ಹೋಗಿದೆ, ಧರ್ಮದಲ್ಲಿ ರಾಜಕಾರಣ ಬೆರ್ತಿದೆ, ರಾಜಕಾರಣದಲ್ಲಿ ಧರ್ಮ ಇದ್ದಿದ್ದನ್ನು ನಾವು ನೋಡಿದ್ವಿ. ಆಗ ರಾಜಕಾರಣದಲ್ಲೂ ಕೂಡ ಈಗ ಧರ್ಮದಲ್ಲಿ ರಾಜಕಾರಣ ಬೆರ್ತಿದೆ.
ನನ್ನ ಅಭಿಪ್ರಾಯ ಹೀಗಿದೆ. ಭಾರತದ ಬಹಳ ದೊಡ್ಡ ರಾಜಕಾರಣಿಗಳಲ್ಲಿ ಗಾಂಧೀಜಿ ಒಂದು, ಅವರು ಅತ್ಯಂತ ಧಾರ್ಮಿಕ ಮನುಷ್ಯ ಆಗಿ. ಅಬುಲ್ ಕಲಾಂ ಆಜಾದ್ ಭಾರತದ ದೊಡ್ಡ ರಾಜಕಾರಣಿಗಳಲ್ಲಿ ಒಬ್ಬರಾಗಿದ್ರು, ಅವ್ರಿಗೆ ಧಾರ್ಮಿಕತೆ ಬೇಸಾಗಿತ್ತು. ಬಸವಣ್ಣವರು ಅವರೊಬ್ಬ ಬಹಳ ದೊಡ್ಡ ರಾಜಕಾರಣಿ ಮತ್ತು ಆಡಳಿತಗಾರ ಆಗಿದ್ರು, ಕನಸುಗಾರ ಆಗಿದ್ರು. ಆದ್ರೆ ಹಿಂದೆ ಶರಣ ಧರ್ಮ ಇತ್ತು. ಅದರಿಂದ ಧರ್ಮ ದೊಡ್ಡ ಪ್ರಾಬ್ಲಮ್ ಅಲ್ಲ. ಧರ್ಮದ ಬುನಾದಿ ಸಮಾನತಾವಾದಿಯಾಗಿದ್ರೆ ಧರ್ಮ is not a problem. Problem ಇರೋದು ಈ ಧರ್ಮದ ಮೇಲೆ ಹುಟ್ಟುವ ಕ್ಯಾನ್ಸರ್ ತರದ ಗಡ್ಡೆಗಳು, ಯಾವುದು ಮೂಲಭೂತವಾದ, ಕೋಮುವಾದ. ಎರಡನೇದು, ನೀವು ರಾಜಕಾರಣಿಗಳು ಮತ್ತು ಸಾಹಿತಿಗಳ ಸಂಬಂಧ ಹೇಳಿದ್ರಿ. ನಮ್ಮೆಲ್ಲ ರಾಜಕಾರಣಿಗಳಿಗೂ ಒಂದು ಕಲಾ ಸಂವೇದನೆ, ಅಂದ್ರೆ ಅತ್ಯುತ್ತಮ ನಾಟಕ ನೋಡುವ, ಅತ್ಯುತ್ತಮ ಸಂಗೀತ ಕೇಳುವ, ಅತ್ಯುತ್ತಮ ಸಾಹಿತ್ಯ ಕೃತಿಗಳನ್ನು ಓದುವ, ಅತ್ಯುತ್ತಮವಾದ ಶಿಲ್ಪವನ್ನ, ವಾಸ್ತುಶಿಲ್ಪವನ್ನು ನೋಡಿ ತಿಳಿದುಕೊಳ್ಳುವಂತಹ ಒಂದು ಕಲಾ ಸಂವೇದನೆ ಬೇಕು. ನಮ್ಮ ಸಾಹಿತಿಗಳಿಗೆ ರಾಜಕೀಯ ಪ್ರಜ್ಞೆ ಬೇಕು. ರಾಜಕಾರಣದಲ್ಲಿ ಭಾಗವಹಿಸೋದು ಮತ್ತು ರಾಜಕೀಯ ಪ್ರಜ್ಞೆ ಎರಡು ಬೇರೆ ಬೇರೆ. ರಾಜಕೀಯ ಪ್ರಜ್ಞೆ ಅಂದ್ರೆ ಎರಡು ಅಧಿಕಾರ ಶಕ್ತಿಗಳ ನಡುವೆ ಸಂಘರ್ಷ ನಡೀತಿದ್ದಾಗ ದುರ್ಬಲರ ಪರವಾಗಿ ಇರೋದೇ ರಾಜಕೀಯ ಪ್ರಜ್ಞೆ, ದುರ್ಬಲರ ಪರವಾಗಿ. ಸೊ ಸಾಹಿತಿಗಳಿಗೆ ರಾಜಕೀಯ ಪ್ರಜ್ಞೆ ಬೇಕು, ರಾಜಕಾರಣಿಗಳಿಗೆ ಕಲಾ ಸಂವೇದನೆ ಬೇಕು ಅಂತ ನನ್ನ ಅಭಿಪ್ರಾಯ.
ಒಟ್ಟಿನಲ್ಲಿ ಈಗಿನ ಯುವಕರಿಗೆ, ಎಲ್ಲ ಧರ್ಮದ ಯುವಕರಿಗೆ, ನಮ್ಮ ಕರ್ನಾಟಕದ ಜನತೆಗೆ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಿ ಸರ್? ಏನು ಅವಶ್ಯಕತೆ ಇದೆ?
ಕರ್ನಾಟಕದ ಜನತೆಗೆ ಸಂದೇಶ ಕೊಡುವಷ್ಟು ದೊಡ್ಡ ಮನುಷ್ಯ ಅಲ್ಲ, ಆದ್ರೆ ನಾನೊಬ್ಬ ಟೀಚರ್ ಆಗಿ ಹೊಸ ತಲೆಮಾರಿನ ಯುವಕ ಯುವತಿಯರ ಜೊತೆಗೆ ಹೆಚ್ಚು ಬೆರೆಯೋದ್ರಿಂದ ನಾನು ಬಹಳ ನಿರಾಶೆಯಿಂದ ಮಾತಾಡ್ತಿಲ್ಲ. ಒಂದು ಆರೋಗ್ಯಕರವಾದ ಆಲೋಚನೆ ಮಾಡೋ ಬಹಳಷ್ಟು ತರುಣ ತರುಣಿಯರು ಇದ್ದಾರೆ. ಅವರು IT BTಗಳಿಂದ ಕೂಡ ಬರ್ತಾ ಇದ್ದಾರೆ ಸಾಹಿತ್ಯ ಓದೋಕೆ, ಮತ್ತು ಬೇರೆ ಸೈನ್ಸ್ನಿಂದ ಕೂಡ ಬರ್ತಾ ಇದ್ದಾರೆ. ಆದ್ರೆ ಕೆಡುತ್ತಿರುವ ಒಂದು ಸಂಗತಿಯೂ ಇದೆ. ಎರಡು ನಾವು ಕೇವಲ ನಿರಾಶೆಯಿಂದ ಮಾತಾಡ್ಬೇಕು. ವಾಪಸ್ ನೋಡಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಬರೀ ಹಿರಿಯರೇ ಇದ್ರು, ತರುಣ ತರುಣಿಯರು ಇರಲಿಲ್ಲ, ಸಾಹಿತ್ಯಿಕ ಕಾರ್ಯಕ್ರಮದಲ್ಲಿ ಅಥವಾ ಯಾವುದೇ ಒಂದು ವೈಚಾರಿಕ ಕಾರ್ಯಕ್ರಮದಲ್ಲಿ ಅವ್ರು ಇರ್ಬೇಕು.
ತುಂಬಾ ಕಡಿಮೆ.
ಅವ್ರು ತಾನೇ ನಾಳೆ ಈ ದೇಶವನ್ನು ಕಟ್ಟೋರು ಮತ್ತು ತಗೊಂಡೋಗೋರು. ಇದರಿಂದ ಅವರನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನಾವು ಅವ್ರನ್ನ ದೂರ್ತಾ ಇದ್ದೀವಿ, ಅವ್ರನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಈಗ ಒಂದ್ ವೇಳೆ ಅವರಲ್ಲಿ ಒಂದು ಸಂಕುಚಿತ ಮನೋಭಾವನೆ ಹೋಗಿದ್ರೆ ಎಲ್ಲಿಂದ ಹೋಗಿದೆ? ನಮ್ಮ ಕಡೆಯಿಂದ ಹೋಗಿದೆ. ನಾನು ಹೊಸ ತಲೆಮಾರನ್ನ ದೂರೋದಿಲ್ಲ, ಅದನ್ನು ಕಲುಷಿತಗೊಳಿಸಬೇಡಿ ಅಂತ ಹಿರಿಕರಲ್ಲಿ ವಿನಂತಿ ಮಾಡ್ತೇನೆ.
ಇದಿಷ್ಟು ಇಲ್ಲಿವರೆಗೆ ನಮಗೆ ಬಹಳ ಅದ್ಭುತವಾದಂತ ತಮ್ಮ ವಿಚಾರಧಾರೆಗಳನ್ನ ಮತ್ತು ತಮ್ಮ ಅಭಿಪ್ರಾಯವನ್ನ ಹೇಳಿರ್ತಕ್ಕಂಥ RehamathTarikere ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ.
ಇಂತಹ ಒಂದು ಸಾಹಿತಿಗಳು ನಮಗೆ ಬೇಕಾಗಿದೆ. ಯಾಕಂದ್ರೆ ಒಂದು ಸನ್ಮಾರ್ಗದ ಕಡೆಗೆ ನಾವು ಹೋಗಬೇಕಾಗಿದೆ ಅವಶ್ಯಕತೆ ಮತ್ತು ಅನಿವಾರ್ಯತೆ ಬಂದು ಒದಗಿದೆ ಅಂತಕ್ಕಂಥ ಹೇಳ್ತಾ Sayankala Express ಮುಂದುವರಿತದೆ. ನೋಡ್ತಾ ಇರಿ ಸಾಯಂಕಾಲ ಎಕ್ಸ್‌ಪ್ರೆಸ್. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.